ಅಬು ನ್ಯೂಸ್ಗೆ ಸ್ವಾಗತ ನಾನು ಜಹೀರ್ ನಮ್ಮ ನಡೆ ಸತ್ಯದ ಕಡೆ ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ಕೊಟ್ಟ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಲಕ್ಷ್ಮಣ್ ನಿಂಬರ್ಗಿ ಧರಣಿ ಸತ್ಯಾಗ್ರಹ ಹಿಂಪಡೆದ ದಲಿತ ಸಂಘಟನೆಗಳು ಸಿಂದಗಿ ತಾಲೂಕಿನ ಬನ್ನಟ್ಟಿ ಪಿಎ ಗ್ರಾಮದ ಮಹದೇವಪ್ಪ ಹರಿಜನ್ ಎಂಬ ವ್ಯಕ್ತಿಯ ಕೊಲೆಯನ್ನು ಖಂಡಿಸಿ ಕೊಲೆ ಮಾಡಿದ ಆರೋಪಿಯನ್ನು ಕೂಡಲೇ ಬಂಧಿಸಬೇಕು ಎಂಬ ಬೇಡಿಕೆಯೊಂದಿಗೆ ದಲಿತ ಪರ ಸಂಘಟನೆಗಳು ಎಂಟು ದಿನಗಳಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದಲ್ಲಿ ನಡೆದ ಧರಣಿ ಸತ್ಯಾಗ್ರಹ ಇಂದಿಗೆ ಅಂತ್ಯಗೊಂಡಿದೆ ಪ್ರತಿಭಟನಾ ಸ್ಥಳಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಲಕ್ಷ್ಮಣ್ ನಿಂಬರಿಗೆ ಭೇಟಿ ಕೊಟ್ಟು ಕೊಲೆ ತನಿಖೆ ಪ್ರಗತಿ ಹಂತದಲ್ಲಿದ್ದು ಆದಷ್ಟು ಬೇಗ ನಾವು ಕೊಲೆ ಆರೋಪಿಯನ್ನು ಪತ್ತೆ ಹಚ್ಚಿ ಬಂಧಿಸುತ್ತೇವೆ ಆದ ಕಾರಣ ತಾವು ಈ ಪ್ರತಿಭಟನೆ ಇಲ್ಲಿಗೆ ಕೈಬಿಡಬೇಕು ಎಂದು ಹೇಳಿದರು ನಂತರ ಪ್ರತಿಭಟನಾಕಾರರು ಆದಷ್ಟು ಬೇಗ ಕೊಲೆ ಆರೋಪಿಯನ್ನು ಪತ್ತೆ ಹಚ್ಚಿ ನೀವು ಬಂಧಿಸುತ್ತೀರಿ ಎಂಬ ಭರವಸೆಯೊಂದಿಗೆ ಈ ಪ್ರತಿಭಟನೆಯನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇವೆ ಎಂದು ಹೇಳಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಪ್ರತಿಭಟನೆಯನ್ನು ಮುಕ್ತಾಯಗೊಳಿಸಿದರು ಮೂರನೇ ತಾರೀಕು ಬಟ್ ನಾಲ್ಕನೇ ತಾರೀಕು ಅದು ಒನ್ ಟ್ವೆಂಟಿ ಫೋರ್ ಸೀಟ್ ಭಾಗುವಂತ ಯಾಕಂತಂದ್ರೆ ತಾವು ಕೂಡ ಬಾಡಿ ತಾವು ನೋಡಿದ್ರ ಅಂತಂದ್ರೆ ಕಂಪ್ಲೀಟ್ಲಿ ಕಾಂಪೌಂಡ್ ಆದಂತ ಒಂದು ದೇಹದ ಭಾಗವನ್ನ ಸಿಕ್ಕಿರುತ್ತೆ ದೇಹದ ಬಾಡಿಯನ್ನ ನೋಡಿಬಿಟ್ರೆ ನಾವು ಅದನ್ನ ಒಳ್ಳೆ ಎಸ್ ಎಸ್ ಎಲ್ ಡಾಕ್ಟರ್ ತಂದ ವಿಜಯಪುರದಿಂದ ಇದು ಪೋಸ್ಟ್ ಮಾಡ್ತಾರೆ ಯಾಕಂತಂದ್ರೆ ಈ ರೀತಿ ಡಿಕಾಂಪೋಸ್ಟ್ ಬಾಡಿ ಕೊಟ್ಟಾಗ ದಿರೋದ ಮೇಲಿನ ಗುರುತುಗಳು ಸಿಗಿ ಗೊತ್ತಾಗಲ್ಲ ದೇಹದ ಒಳಗಾಗ ಏನಾಗಿದೆ ಯಾಕಂದ್ರೆ ಅದರ ಕೈ ಕಾಲು ಕೆಲವೊಂದಿಷ್ಟು ಭಾವ ಭಾಗಗಳಿಗೆ ಹೋಗಿ ಬೇರೆ ವಿಜಯಪುರ ಎಕ್ಸ್ಪರ್ಟ್ ಡಾಕ್ಟರ್ಸ್ನ ಪೋಸ್ಟ್ ಮಾರ್ಟಮ್ ಮಾಡಿಸಿ ಪೋಸ್ಟ್ ಮಾರ್ಟಮ್ ವರದಿ ಹೋಗಿ ಇದು ಕೆಲಗೆ ಬಲವಾದಂತ ಒಳಗಡೆ ಮತ್ತೆ ಕೆಳಭಾಗದಲ್ಲಿ ರಿಪ್ಸ್ ಕಟ್ ಅಂತ ಅಂತಂದ್ರೆ ವರದಿ ಬಂದ ಮೇಲೆ ಜೂನ್ ಹನ್ನೆರಡನೇ ತಾರೀಕು ಮರ್ಡರ್ ಕೇಸ್ ಕನ್ವರ್ಟ್ ಆಗುತ್ತೆ ಸೊ ಹಾಗಾಗಿ ಪೊಲೀಸ್ ಇಲಾಖೆಯಾಗಿ ಯಾವುದೇ ರೀತಿಯಂತ ಒಂದು ಅನಾಥ ಶ್ರಹ ಸಿಕ್ಕಿರಿ ಅಥವಾ ಇರಲಾರ್ದಂತ ಕೇವಲ ಗೋನ್ಸೋ ಸಿಕ್ಕಿರಿ ಏನು ಸಿಕ್ಕ ಪೊಲೀಸ್ ಇಲಾಖೆ ಅಡಿ ಯಾವುದೇ ರೀತಿ ಅಂತ ಅರ್ಥಗೊಂಡಾಗ ಯಾವುದೇ ಪ್ರಕರಣಗಳಲ್ಲಿ ನೀವು ಕೂಡ ಮಾಡಬೇಕಾದ ಕೆಲಸ ಕಾರ್ಯಗಳನ್ನ

ಬಾಡಿ ಈ ಕಾಂಪೌಂಡ್ ಬಾಡಿ ಹೈಡ್ರಿಟೇಟ ಆಗ್ಲಾರಲ್ಲ ಅಂತ ಸೊ ಅದು ಕೂಡ ಪ್ರಕರಣ ಸುಮಾರು ಒಂದ್ ವರ್ಷ ಆದ್ಮೇಲೆ ಆಗ್ತಾರೆ ತಪ್ಪೆ ಹಾಕ್ತಾರೆ ಕೆಲವರು ಇಲ್ಲ ಕೆಳೋರು ಇಲ್ಲ ಯಾರು ಇರ್ಲಿಲ್ಲ ಆದ್ರೂ ಕೂಡ ಪೊಲೀಸ್ ಇಲಾಖೆ ಅದನ್ನ ಬಿಡ್ಲಿಲ್ಲ ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದೀರ ಕೇಳ್ತಾ ಇದ್ದಾರೆ ನಾನು ಪ್ರತಿಭಟನೆ ಮಾಡಿದ ಪೊಲೀಸ್ ಇಲಾಖೆ ಸಿ ಎಸ್ ಮಾಡುತ್ತೆ ಅಂತ ಅಂತಲ್ಲ ಎಷ್ಟೋ ಅನಾಥ ಶವೆಗಳು ಸಿಗದಂತ ಹಲವಾರು ಕೇಸುಗಳಲ್ಲಿ ಹುಡುಗಿ ಎರಡು ಪ್ರಕರಣಗಳು ಈ ರೀತಿ ಸತ್ಯ ಆಗಿದೆ ಅಂದ್ರೆ ನಾನ್ ಹೇಳಿ ನ್ಯಾಯ ಸಿಗ್ಬೇಕು ಅಂದ್ರೆ ಪ್ರತಿಭಟನೆ ಒಂದು ರೀತಿಯಲ್ಲಿ ಕೆಲಸವನ್ನ ಮಾಡ್ತಾ ಇರುತ್ತೆ ಅದು ಒಂದು ಎರಡೂ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾನು ಇದಾಗ್ಲಿ ಈ ಪ್ರಕರಣವನ್ನ ಹಲವಾರು ವೇಳೆ ಬಗ್ಗೆ ಸರಿ ಮಾಡಲಾಗಿದೆ ಆಮೇಲೆ ಇವೇನು ಆರೋಪ ಮಾಡ್ತಾ ಇದ್ರೆ ಆರೋಪಿಗಳ ಮೇಲೆ ಆಗಿರ್ಬೋದು ಎಲ್ಲಾ ಆಯಾಮಗಳನ್ನೂ ಕೂಡ ಇದೆ ಈಗಾಗಲೇ ಮಾನ್ಯ ನ್ಯಾಯಾಲಯ ಏನಂತ ಯಾಕಂತಂದ್ರೆ ಒಂದು ಪ್ರಕರಣಕ್ಕೆ ತನ್ನದೇ ಆದಂತ ಆಯಕ್ಕೆ ಪ್ರತಿಯೊಂದು ಪ್ರಕರಣ ಒಂದೇ ರೀತಿ ಇರಲ್ಲ ಇದೊಂದು ಎಕ್ಸಾಮ್ ಬರ್ದಂಗೆ ಪ್ರತಿಯೊಂದು ಪ್ರಕರಣ ಹೇಗೆಂತಂದ್ರೆ ಒಂದು ಎಕ್ಸಾಮ್ ಬರ್ದಂಗೆ ಪ್ರತಿ ಎಕ್ಸಾಮ್ ಬರೀಬೇಕು ನೀವು ತಯಾರಿ ಮಾಡಲೇಬೇಕು ತಯಾರಿ ಮಾಡಿ ಆ ಎಕ್ಸಾಮ್ನಕ್ಕೆ ಮರಿತ ಪಾಸ್ ಆದಾಯ ಪ್ರತಿಯೊಂದು ಪ್ರಕರಣ ಕಣ್ಣದಾದಂತ ಚಾಲೆಂಜಸ್ಗಳನ್ನ ಹೊಂದಿರುತ್ತೆ ಪ್ರಕರಣಕ್ಕೆ ಏನ್ ಬೇಕಾಗುತ್ತೆ ಒಂದು ದೇಹಕ್ಕೆ ನಮ್ಮ ಶರೀರಕ್ಕೆ ಹೇಗೆ ಅಸ್ಥಿ ತಂದರ ಜೊತೆಗೆ ಮಾಂಸ ತಂಡಗಳು ಮತ್ತು ಅದಕ್ಕೆ ತುಂಬದ ಪದಾರ್ಥಗಳು ಸ್ವಲ್ಪ ಬರುತ್ತೆ ಅದೇ ರೀತಿಯ ಒಂದು ಪ್ರಕರಣಕ್ಕೆ ಕೇವಲ ಆರೋಪ ಒಂದೇ ಏನೂ ಸಾಧ್ಯ ಆಗಲ್ಲ ಆರೋಪಗಳ ಜೊತೆಗೆ ಸಾಕ್ಷ್ಯಾಧಾರಗಳು ಬೇಕಾಗುತ್ತೆ ಒಂದು ಆಸ್ತಿ ಸಂದರ್ಭಕ್ಕೆ ಮಾಂಸ ತಂಡಗಳು ಅದಕ್ಕೆ ಜೀವ ಹೆಲ್ತ್ ಇಂಪಾರ್ಟೆಂಟ್ ಇರುತ್ತೆ ಒಂದು ಪ್ರಕರಣಕ್ಕೆ ಅಷ್ಟೇ ಬೇಕಾಗಿರೋದೇನು ಅಂತಂದ್ರೆ ಸಾಕ್ಷ್ಯಾಧಾರಗಳು ಆ ಸಾಕ್ಷ್ಯಾಧಾರಗಳ ಕಲೆಯನ್ನ ಪೊಲೀಸ್ ಇಲಾಖೆ ಇವಾಗ ಮಾಡ್ತಾ ಇರೋದು ಮಾನ್ಯ ನ್ಯಾಯಾಲಯದ ಅನುಮತಿಯೊಂದಿಗೆ ಈಗೇನು ನಮ್ಮ ಸೈಂಟಿಫಿಕ್ ಇನ್ವೆಸ್ಟಿಗೇಷನ್ ವೈಜ್ಞಾನಿಕವಾದಂತ ತನಿಖೆ ಇದೇ ಇದೆ ಮತ್ತೆ ಬ್ರೈನ್ ಮ್ಯಾಪಿಂಗ್ ಇಂತ ಎಲ್ಲ ಪ್ರಕ್ರಿಯೆಗಳು ನಡೀತಾ ಇದೆ ಅದಕ್ಕೆ ಕೋರ್ಟ್ ಕೂಡ ಪರ್ಮಿಷನ್ ಕೊಟ್ಟಿದ್ದಿದೆ ಮತ್ತೆ ಎಸ್ ಎಸ್ ಎಲ್ಗಳು ದಿನಾಂಕಗಳನ್ನ ಕೊಟ್ಟಿದ್ದಿದೆ ಸೊ ಅಕ್ಟೋಬರ್ ವರೆಗೂ ಕೂಡ ನಮಗೆ ದಿನಾಂಕಗಳು ಮತ್ತೆ ಪರ್ಮಿಷನ್ಸ್ಗಳು ಇದೆ ಸೊ ಹಾಗಾಗಿ ಈ ಸೈಂಟಿಫಿಕ್ ತನಿಖೆ ಏನಿದೆ ವೈಜ್ಞಾನಿಕ ತನಿಖೆ ಏನಿದೆ ನಿಮಗ್ ಏಸನ್ನ ಅದನ್ನ ಬೆಲೆ ಕೊಟ್ಟವ್ರಂತ ಅಂತ ವೀಕ್ ಪಟ್ಟಲ್ಲ ಸೊ ಅದು ಗೊತ್ತಾಗಲ್ಲ ಗಮನಗಳು ಇಟ್ಕೋಬೇಕಾಗುತ್ತೆ ಸೊ ಕೆಲವೊಂದು ಜನ ಹೇಳಿದ್ರು ಸರ್ ಇದು ಪ್ರಕರಣ ತ್ರೀ ಮಂತ್ಸ್ ಆಯ್ತು ಲೇಟ್ ಆಯ್ತು ಅಂತಂದ ನನ್ನ ಅನುಭವದ ಪ್ರಕಾರ ಈ ಪ್ರಕರಣದಲ್ಲಿ ಇಷ್ಟೊಂದು ಕ್ಲೇಸ ರೀತಿಯಲ್ಲಿ ಕಾಲಿಯೋಗ್ರಫಿ ಮತ್ತೆ ಟ್ರೈನ್ ಮ್ಯಾಪಿಂಗ್ ಆಗಿರೋದು ಬೇರೆ ಕೇಸು ನನ್ನ ಗಂಡದಲ್ಲಿ ಈ ಜಿಲ್ಲೆಯಲ್ಲಿ ಯಾವುದೂ ಇಲ್ಲ ಪಾಲಿಯೋಗ್ರಫಿ ಮತ್ತೆ ಟ್ರೈನ್ ಮ್ಯಾಪಿಂಗ್ ಯಾವುದಾಗ್ತದೆ ಅಂತಂದ್ರೆ ಸುಮಾರು ಆರು ಏಳು ತಿಂಗಳಾದ ಮೇಲೆ ಯಾವುದೇ ರೀತಿಯಾದಂತಹ ಕೆಲಸ ಕ್ರೋಗಳು ಕಂಡು ಬರೆದಿದ್ದಾಗ ಅವರ ಸಂಶಯಾಸ್ಪದ ವ್ಯಕ್ತಿಗಳ ಜೊತೆಗೆ ಇದನ್ನ ನಾವು ಮಾಡ್ತಾ ಹೋಗ್ತೇವೆ ಆದರೆ ಈ ಪ್ರಕರಣದಲ್ಲಿ ಎರಡೂ ತಿಂಗಳಲ್ಲಿ ನಾವು ಇದನ್ನ ಪ್ರಾರಂಭ ಮಾಡಿದ್ವಿ ಯಾಕಂತಂದ್ರೆ ಆ ಕನ್ಸರ್ನು ಆ ಸೀರಿಯಸ್ನೆಸ್ ಪೊಲೀಸ್ ಇಲಾಖೆಗೆ ಇತ್ತು ಹಲವಾರು ಬಾರಿ இல்லை வேறு கொட்ட அசோக் சல்வாதி அவர் ஆகிர்வோது சந்திரகாந்த் சிங்கே அவர் ஆகிர்போது கோடி அவர் ஆகிர்வோது ரமல் தாசங்கி பினாய் குணசாக் அவர் துண்டுவா அவர் பிரகாஷ் ஆமே ஓலார் அவர் ஷர்மசிங் அதாவது எல்லா ஓராட்டாரி தரிசனம் ஆகிவிட்டார் தாய் நேம் யாக்கே அத்தொந்து சில நான் ஆபீஸ்க்கு வந்து விசாரிக்கு சம்பந்தப்பட்டே குடும்பஸ்வர மக்களே வந்து ಯಾವಾಗ ಯಾವಾಗ ಬಂದಿದತಿಯೊಂದು ಆ ಪ್ರಕರಣ ಅಡಿಕೆ ಬಂದಾಗ ಈ ಈ ಪ್ರಕರಣ ಕೇಳಿದ ಬಗ್ಗೆ ಹೋಗಿ ಈಸ್ಟ್ ಪಾರ್ಟ್ ಆಗಿ ಬಂದಿರೋ ಇವಾಗ ಹಾಗಾಗಿ ಈ ಪ್ರಕರಣದಲ್ಲಿ ಕೆಲವಿಷ್ಟು ಅನುಮಾನಗಳು ತಗೊಂಡಂತು ಬಾವಿ ವ್ಯವಸ್ಥೆಗಳು ಇಂತಹ ಪ್ರಕರಣಗಳಿಗೆ ಯಾವುದೇ ರೀತಿಯ ಬಾ ವ್ಯವಸ್ಥೆಗಳು ಪೊಲೀಸ್ ಇಲಾಖೆಗೆ ಇಲ್ಲ ಇರೋದೇ ಇಲ್ಲ ಅಂತ ಬರೋದನ್ನೂ ಇಲ್ಲ ಒಳ್ಳೆಯದು ಪೊಲೀಸ್ ಅಧಿಕಾರಿಗಳ ತಗಿರ್ಬೋದು ಅದ ಅಧಿಕಾರಿಗಳು ಯಾವುದೇ ಪ್ರಕರಣ ಇರಲಿ ಅದು ಇದು ಕೇಳ್ತಾ ಇದ್ದಾರೆ ಅಂತಂದ್ರೆ ಇದು ಕೇಳಬೇಕಂತಾರೆ ಕೇರಳ ಇರ್ತಕ್ಕಂಥ ಹಲವಾರು ಪ್ರಕರಣಗಳನ್ನ ಕೂಡ ಗಂಭೀರವಾಗಿ ಯಾಕಂತಂದ್ರೆ ಒಬ್ಬ ವ್ಯಕ್ತಿ ಸಾವು ಅಂತಂದ್ರೆ ಅಥವಾ ಅದು ನೋಡು ಅಂತಂತಂದ್ರೆ ಅದರ ಹಿನ್ನೆಲೆ ನಮ್ಗೆ ಗೊತ್ತಿರುತ್ತೆ ಹಾಗಾಗಿ ಈ ಪ್ರಕರಣಕ್ಕೆ ಈಗಾಗಲೇ ಸಾಕಷ್ಟು ಪ್ರಗತಿ ಆಗಿದೆ ನಾನು ಬಂದ ಇದೆ ಮೂರು ಗಂಟೆಗೆ ಒಂದು ಸುಮಾರು ಎರಡು ಗಂಟೆ ನಾನು ಆ ಕೇಸ್ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ದೆ ನಾನು ಇದು ಇರೋ ಕರ್ತ ನಂತರ ಹಲವಾರು ಬಾರಿ ಇದರ ಬಗ್ಗೆ ಚರ್ಚೆಗಳನ್ನು ಕೂಡ ಆಗಿದ್ದಾವೆ ಸಮಿತಿಯ ಪ್ರಗತಿಯಾಗಿದೆ ಆದ್ರೆ ನ್ಯಾಯಾಲಯ ಮತ್ತು ಎಸ್ ಎಸ್ ಎಲ್ ಒಂದು ಶ್ರೀಮಂತರು ಚೌಕಟ್ಟು ಆ ಚೌಕಟ್ಟಿನ ಹೇಳಿ ನಾವು ಮಾಡ್ತಾ ಇದ್ದೀವಿ ಹಾಗಾಗಿ ಅದಕ್ಕೆ ಏನ್ ಸಮಯ ಬೇಕು ಆ ಸಮಯನ ಕೊಟ್ರೆ ಖಂಡಿತ ಈ ಪ್ರಕರಣ ಸತ್ಯ ಆಗೇ ಆಗುತ್ತೆ ಹಾಗಾಗಿ ನಾನಿಲ್ಲಿ ಕೇಳ್ಕೊಳ್ಳೋದೇನು ಅಂತ ಸುಮಾರು ಎಂಟು ಒಂಬತ್ತು ಮೀಟರ್ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರ ನಾನು ಇಲ್ಲಿ ಮೂರನೇ ದಿನಕ್ಕೆ ಬರೋದಕ್ಕೆ ರೆಡಿ ಆಗಿದ್ದೆ ಯಾವಾಗ ಸಿಂಗಿ ಪಟ್ಟಣಕ್ಕೆ ಬಂದು ಪ್ರತಿಭಟನೆ ಮುಚ್ಚುತ್ತೆ ಮೂರನೇ ದಿನಕ್ಕೆ ಬರೋದಕ್ಕೆ ರೆಡಿ ಆಗಿದ್ದೆ ಆದ್ರೆ ಎಲ್ಲರಿಗೂ ಏನೋ ಒಂದು ಒಂದೇ ನಡೀತಾ ತೀರ್ಮಾನ ಮತ್ತೆ ಅದಕ್ಕೊಂದು ಏನೋ ಹೋರಾಟದ ಸ್ವರೂಪವನ್ನು ಅವ್ರು ಕೊಡಬೇಕು ಅನ್ನೋದು ಅವ್ರಿಗೆ ನಿರ್ಧಾರ ಆಗಿತ್ತು ಏನಂತಂದ್ರೆ ಇದು ಜನರಿಗೆ ಗೊತ್ತಾಗಬೇಕು ಪತ್ರಿಕೆಯವರಿಗೆ ಗೊತ್ತಾಗಬೇಕು ಅವರ ಆಡಳಿತಕ್ಕೆ ಗೊತ್ತಾಗಬೇಕು ಅಂತ ಆಡಳಿತಕ್ಕೆ ನಮ್ಗೆ ಈಗಾಗ್ಲೇ ಗೊತ್ತಿತ್ತು ಹಾಗಾಗಿ ಇಲ್ಲಿ ಕುಟುಂಬಸ್ಥರು ಇದ್ದಾರೆ ನಂದೂ ಇದ್ದಾರೆ ಎಲ್ಲರೂ ಇದ್ದಾರೆ ನನ್ನ ಪ್ರತಿಗಳ ಕೇಳ್ತಿದ್ದೆ ನಾನು ಬರ್ತೇನೆ ಹುಡುಗ ಏನೋ ಸ್ವಲ್ಪ ಈ ಪ್ರಕರಣ ಪತ್ತೆ ಮಾಡೇ ಮಾಡೋದಕ್ಕೆ ಹೋಗಿ ಅಂತ ಪ್ರತಿಭಟನೆ ಕೈಗಿ ಅಂತ ಹೇಳಿ ಸೊ ಇವಾಗ್ಲೂ ಕೂಡ ನಾನು ಇಷ್ಟ ಹೇಳ್ತಾ ಇರೋದು ಈಗ ಈ ವಿಚಾರ ನಾನು ಗಮನಕ್ಕೆ ಬಂದಿದೆ ಅಂತಂದ್ರೆ ಇದೇ ಎಸ್ ಪಿ ಕೇಸಿದ್ದಾಗೆ ಒಂದು ರೀತಿ ಹೌದಾ ಈಗ ಸಿಐ ಎಸ್ ಐ ಸಿ ಈಗ ವ್ಯಕ್ತಿಯ ಬಂದು ನಿಮಗೆ ಮಾತಾಡ್ತೇವೆ ಅಂತಂದ್ರೆ ಈ ಪ್ರಕರಣ ಮೇಲೆ ಹಿನ್ನೆಲೆ ವ್ಯಕ್ತಿ ಕೇಳಿಸಿದ್ದಾರೆ ಇದು ಸಂಪೂರ್ಣ ನನ್ನ ಜವಾಬ್ದಾರಿ ಇದ್ದಾರೆ ಹಾಗಾಗಿ ಏನು ಪ್ರಕರಣಕ್ಕೆ ನಮಗೆ ನೇತೃತ್ವವಾದಂತ ಟೈಮ್ ಏನಿದೆ ಅದು ನಮಗೆ ಬೇಕಾಗುತ್ತೆ ಅದಕ್ಕೆ ತಾವು ಸಹಕಾರ ಕೊಡಬೇಕು ಈ ಪ್ರಕರಣದಲ್ಲಿರುವಂತ ಆರೋಪಿಗಳು ಯಾರೇ ಇರಲಿ ಅದನ್ನ ಪತ್ತೆ ಮಾಡುವಂತಹ ಕಾರ್ಯವನ್ನ ಪೊಲೀಸ್ ಇಲಾಖೆ ಮಾಡುತ್ತೆ ಆ ಜವಾಬ್ದಾರಿಯನ್ನ ನಮಗೆ ಕೊಟ್ಟಿದ್ರೆ ನಾವು ಕೇಳ್ಕೊಳ್ಳೋದೇನು ಅಂತಂದ್ರೆ ಈ ಪ್ರತಿಭಟನೆಯನ್ನ ಇಲ್ಲೇ ಕೈಬಿಟ್ಟು ಅವ್ರಿಗೆ ನಾವು ಕುಟುಂಬಸ್ಥರಿಗೆ ಯಾವ ರೀತಿ ಅಂತ ಪೊಲೀಸ್ ಇಲಾಖೆಯ ಪತ್ರಿಸಬೇಕು ಈಗಾಗಲೇ ಅದನ್ನ ನಾವು ಆಲ್ರೆಡಿ ಅರೇಂಜ್ಮೆಂಟ್ ಕೂಡ ಮಾಡಿದ್ದೀವಿ ಸೊ ಹಾಗಾಗಿ ಈ ಪ್ರತಿಭಟನೆಯನ್ನ ಕೈ ಬಿಡಿ ನಮಗೆ ಏನು ಕಾಲಾವಕಾಶ ಬೇಕಾಗಿದೆ ಆ ಕಾಲಾವಕಾಶಗಳನ್ನ ಕೊಟ್ಟಲ್ಲಿ ಈ ಆರೋಪಿಗಳನ್ನ ನಾವು ಪತ್ತೆ ಮಾಡೇ ಮಾಡ್ತೀವಿ ಅಂತ ಹೇಳಿ ನೀವು ಎರಡು ಮಾತುಗಳನ್ನ ಮುಗಿಸ್ಕೊಂಡು ವಿಚಾರಿಸೇ ಈಗೇ ನೀವು ಗಡುವು ಕೊಡ್ತಿರಲ್ಲ ನಾವು ನಮ್ಮ ಹತ್ತಿ ಇವತ್ತು ಆ ಗಡುವಿನ ಒಳಗೆ ಬೇಕು ಒಂದ್ ವೇಳೆ ಅದು ಕೋಟಾ ಕಚೇರಿ ಮತ್ತೆ ನಮ್ದ ನಮ್ಮ ಹೇಳಿದಾಗ ಇಲ್ಲಿಯಿಂದ ಮತ್ತೆ ಬಿಜಾಪುರ ತರ ನಡುವ ನಡ್ಕೊಂಡು ಹೋಗುವ ಬರುವಂತ ವ್ಯವಸ್ಥೆ ಅಂತ ಕಲ್ಪಿಸ್ಕೊಂಡು ಮಾಡ್ಬೇಕು ತಮ್ಮಲ್ಲಿ ಮನವಿ ಅಂತ ಇದ್ದೀವಿ ಈ ನಿಮ್ಮ ಮನವಿ ನೀವು ನಿಮ್ಮ ಮಾತಿಗೆ ಎಲ್ಲ ದಲಿತು ಸಂಘಟನೆಗಳಿಗೆ ಹೋರಾಟ ಬೇರೆ ಎಲ್ಲ ನಮ್ಮ ಹಿರಿಯ ನಾಯಕರು ಕೂಡು ಇಲ್ಲಿಯವರೆಗೆ ನಮ್ಮ ನಾಯಕರು ಪಾಸ್ ತಮ್ಮ ಬಗ್ಗೆ ಹೇಳಾರ ಒಟ್ಟ ಮಾತಿನಾರ ಮಾತಿನಾರ ಆದ್ರೂ ನಾವು ಅವ್ರ ಬೇರೆ ಜಗಳಾಡೀವಿ ಇನ್ನ ಮಾತಾಡೀವಿ ಆದ್ರೂ ಅವರು ಇಲ್ಲ ನಿಮ್ಗೆ ಹೋದಾಗ ನಾನ್ ನೋಡಿ ಮೇಲೆ ವಿಶ್ವಾಸ ಇಡಬೇಕಂತಕ್ಕಂಥ ವಿಚಾರ ಹೇಳಿದಾಗ ಇದೆಲ್ಲ ಹೋರಾಟಗಾರರು ಒಂದು ನಿರ್ಣಯ ತಂದಿದೆ ಅದಕ್ಕೆ ಆ ನಮ್ಮ ಹೋರಾಟಗಾರರಿಗೆ ಮತ್ತು ನಿಮ್ಮ ಇಲಾಖೆ ಮೇಲೆ ಇದ್ದಿರ್ತಕ್ಕಂಥ ವಿಮಾನ ಹೆಚ್ಚಾಗ್ಲಿ ಅಂತಕ್ಕಂಥ ವಿಚಾರ ತಗೊಂಡು ಈ ಹೋರಾಟವು ಕೈ ಬಿಡ್ತೀವಿ ಈ ಮನವಿ ಮನವಿ ಆಗಿತ್ತು